ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಡಾಕ್ಟರ್ ambedkar jayanti ಪೂರ್ವಭಾವಿ ಸಭೆ ಯಳಂದೂರು ಪಟ್ಟಣ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಯಲ್ಲಿ ತಾಲೂಕು ambedkar jayanti ಸಮಿತಿ ಆಚರಣೆ ಪದಾಧಿಕಾರಿಗಳು, ದಲಿತ ಸಂಘಟನೆ ಪದಾಧಿಕಾರಿಗಳು, ಮುಖಂಡರು, ತಾಲೂಕಿನ ವಿವಿಧ ಗ್ರಾಮದ ಅಂಬೇಡ್ಕರ್ ಸಂಘದ ಯುವಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು ambedkar jayanti ಆಚರಣೆ ಬಗ್ಗೆ ಸಲಹೆ ಸೂಚನೆಯನ್ನ ನೀಡಿದರು. ಈ ಸಭೆಯ ವೇಳೆ ತಹಶೀಲ್ದಾರ್ ಬಸವರಾಜ್, ನಾಗವೇಣಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕೇಶವಮೂರ್ತಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀ ಮಲ್ಲು, ಉಪಾಧ್ಯಕ್ಷೆ ಶಾಂತಮ್ಮ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಉಮೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪ್ರಭುಪ್ರಸಾದ್, ಜೆ ಶ್ರೀನಿವಾಸ್, ಸಿಪಿಐ ಶ್ರೀಕಾಂತ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಂಪಿ ಮಹೇಶ್ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ದಲಿತ ಸಂಘಟನೆಯ ಮುಖಂಡರು, ವಿವಿಧ ಗ್ರಾಮದ ದಲಿತ ಮುಖಂಡರುಗಳು, ಚುನಾಯಿತ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ವಿದ್ಯಾರ್ಥಿಗಳನ್ನ ಹಾಗೂ ಸಮಾಜದ ಪ್ರಮುಖ ವ್ಯಕ್ತಿಗಳನ್ನ ಗೌರವಿಸೋ ಕೆಲಸ ಮಾಡಬೇಕು. ಅದ್ರ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗಳು ಇನ್ನೂ ಸಹ ತುಂಬಾ ಜನಕ್ಕೆ ತಲುಪ್ತಾ ಇಲ್ಲ ನಮ್ಮಲ್ಲಿ. ಯಾಕಂದ್ರೆ ನಮ್ದು ಹೆಚ್ಚು ವಿಚಾರ ಬರೀ ಆಚರಣೆ ಮಾತ್ರ ಸೀಮಿತ ಆಗ್ತದೆ, ಬಟ್ ವಿಚಾರಗಳು ಮುಟ್ಬೇಕು. ವಿಚಾರ ಮುಟ್ಟುವ ನಿಟ್ಟಿನಲ್ಲಿ ಒಂದು ಶಿಕ್ಷಣದ ಕ್ರಾಂತಿ ಆಗ್ಬೇಕು. ಆ ಒಂದು ಉದ್ದೇಶದಿಂದ ಮುಖ್ಯವಾಗಿ ಏನ್ ಮಾಡ್ಬೇಕಂದ್ರೆ ನಾವು ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಕೊಡ್ಬೇಕು. ಮತ್ತೆ ಸರ್ಕಾರಿ ಕಾರ್ಯಕ್ರಮಗಳು ತುಂಬಾ ಜನಕ್ಕೆ ತಲುಪ್ತಿಲ್ಲ ಸರ್. ಅದು ನಮ್ಮ ಸಮಾಜ ಕಲ್ಯಾಣಕ್ಕೆ ತುಂಬಾ ಕಾರ್ಯಕ್ರಮ ಮಾಡ್ತಾ ಇದೆ, ಬಟ್ ಅದು ತುಂಬಾ ಜನಕ್ಕೆ ತಲುಪ್ತಿಲ್ಲ. ಆ ಒಂದು ಕಾರ್ಯಕ್ರಮ, ನಮ್ಮ ಇಲಾಖೆ ಕಾರ್ಯಕ್ರಮಗಳು ಪ್ರಚಾರ ಆಗ್ಬೇಕು. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು, ಭಾಷಣಗಳು.
ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ತಾಲೂಕು ಮಟ್ಟದ ಎಲ್ಲ ಬೇರೆ ಬೇರೆ ಇಲಾಖೆಗಳಿಗೆ ಆ, ಒಂದು ಕಾರ್ಯವೈಖರಿಯನ್ನು ಹಂಚಿದ್ವಿ. ಸೊ ಅದನ್ನ ತಾವು ಓದಿ ಅಂತ ಹೊರಟಿದ್ರು. ಯಾಕಂದ್ರೆ ಸಾಕಷ್ಟು ಸಮಯ ಇರ್ತದೆ. ನಾವು ಸಲಹೆ ಸೂಚನೆಗಳನ್ನ ಕೊಟ್ಮೇಲೆ ಅನಂತರ ಅದನ್ನ ನಾವು ಪತ್ರಿಕೋಷ್ಠಿ.
ಕರೆಯಲಾಗಿದೆ. ಈ ಒಂದು ಸಭೆಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಶ್ರೀ ಎನ್ ಆರ್ ಕೃಷ್ಣಮೂರ್ತಿ ಸಾಹೇಬರು ಕೂಡ ಹಾಜರಿದ್ದಾರೆ. ಹಾಗೆ ವೇದಿಕೆ ಮೇಲೆ ಹಾಜರಿರುವಂತಹ ಪಟ್ಟಣ ಪಂಚಾಯಿತಿ
ಆಮೇಲೆ ಮೂವತ್ತೆಂಟು ಅಂತ ಹೇಳಿದ್ರು ಬಿ ಎಸ್ ಪಿ ಓಲ್ಡರ್ಸ್, ಅದು ಅವರೇ ಮೂವತ್ತೈದು ಅಂತ ಕಂಪ್ಯೂಟರ್ ಕಲೆಕ್ಷನ್ ನಲವತ್ತು ಹೆಚ್ಚಾಗ್ತದೆ. ಅವ್ರನ್ನ ಗುರುತಿಸಿ ಸನ್ಮಾನ ಮಾಡಬೇಕು, ಗೌರವಿಸಬೇಕು. ಸಾಮಾನ್ಯವಾಗಿ ನಾವು ವಿದ್ಯಾರ್ಥಿಗಳನ್ನು ಪ್ರತಿಯೊಬ್ಬರಿಗೆ ಅನುಗುಣವಾಗಿ ನಾವು ಅವರಿಗೆ ಗೌರವವನ್ನು ಸಲ್ಲಿಸಬೇಕು.
ಅದಕ್ಕಿಂತ ವಿಶೇಷ ಯಾವುದೇ ತಾಲೂಕಿನಲ್ಲೂ ಕೂಡ ಈ ರೀತಿಯಾದ ತೀರ್ಮಾನ ಕೈಗೊಂಡಿಲ್ಲ. ಆದರೆ ಇಲ್ಲಿ ಈ ಮೂವತ್ಮೂರು ಚಿಕ್ಕ ಚೌಕ ತಾಲೂಕಿನಲ್ಲಿ ಇಷ್ಟು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ರು. ಅದಕ್ಕೆ ಅನುಗುಣವಾಗಿ ಇವತ್ತು ಅವರೆಲ್ಲರೂ ಕೂಡ ಶೈಕ್ಷಣಿಕವಾಗಿ ಇವತ್ತು ಮುಂದೆ ಬರುವ ಮುಖಾಂತರ ಸಾಮಾಜಿಕವಾಗಿ ಆರ್ಥಿಕವಾಗಿ ಸ್ವಾವಲಂಬಿ ಬದುಕನ್ನು ಬದುಕಿ ಬದುಕಿ ಎಲ್ಲರೂ ಒಂದು ಉಚಿತವಾಗಿ ಬಳಸ್ಕೋತಾ ಇದ್ದಾರೆ. ಮೇಂಟೆನೆನ್ಸ್ ಮಾಡಿ ಅಷ್ಟೆಲ್ಲ ಕಟ್ಟಿ ಒಳ್ಳೆ ಅಂಬೇಡ್ಕರ್ ಭವನ ಎಲ್ಲೂ ಇಲ್ಲ ಇಲ್ಲಿ, ಎಲ್ಲೂ ಇಲ್ಲ, ಆ ರೀತಿ ಭವನ ಆಗಿದೆ. ಹಾಗಾಗಿ ಒಂದು ನಾವು ಕೂತು ಮಾತನಾಡಿದ್ವಿ, ಅದಕ್ಕೆ ಒಂದು ಮಿನಿಮಮ್ ರಿಕ್ವೈರ್ಮೆಂಟ್ ಆ ಸ್ವಚ್ಛತೆ ಕಾಪಾಡೋದು ವಿಷಯ. ಈಗ ಚೇರ್ ತರಬೇಕು ಅಂದ್ರೆ ಬಾಡಿಗೆ ತರಬೇಕು, ಟೇಬಲ್ ತರಬೇಕು ಬಾಡಿಗೆ ತರಬೇಕು, ಪಾತ್ರೆ ತರಬೇಕು ಬಾಡಿಗೆ ತರಬೇಕು, ಸ್ಟವ್ ಗ್ಯಾಸ್ ತರಬೇಕು ಬಾಡಿಗೆ ತರಬೇಕು, ಡಯಸ್ ಚೇರ್ ಟೇಬಲ್ ಗೀ ತರಬೇಕು ಬಾಡಿಗೆ ತರಬೇಕು. ಅದು ಆಗಬಾರ್ದು ಅಂತೇಳಿ ನಾನೀಗ ಶಾಸಕರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.